ರಾಜ್ಯದ ಹದಿನಾರನೇ ಬಜೆಟ್ ಅನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಂಡಿಸಿದ್ದು, ಜೊತೆಗೆ ಅಲ್ಪಸಂಖ್ಯಾತರ ಏಳಿಗೆಗಾಗಿ ಗಮನವನ್ನಿಟ್ಟುಕೊಂಡು ಬಜೆಟಿನಲ್ಲಿ ವಿಶೇಷವಾಗಿ ಪ್ರಾತಿನಿಧ್ಯ ನೀಡಿದ್ದಾರೆ. ಆದ್ದರಿಂದ ಮುಸ್ಲಿಂ ಸಮುದಾಯದ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಅಭಿನಂದನೆಯನ್ನು ಸಲ್ಲಿಸುತ್ತೇನೆ ಎಂದು ಅಜೀಜ್ ಸೇಠ್ ಬ್ಲಾಕ್ ವಕ್ತಾರ ಮಜೀದ್ ತೌಫೀಕ್ ಖಾನ್ ಹೇಳಿದರು. ನಗರದ ತಮ್ಮ ಕಚೇರಿಯಲ್ಲಿ ಪತ್ರಕರ್ತರ ಪ್ರಶ್ನೆಗೆ ಉತ್ತರಿಸಿ ಮಾತನಾಡಿದ ಅವರು, ಬಿಜೆಪಿ ಆರ್ಎಸ್ಎಸ್ನವರ ಮನಸ್ಥಿತಿಗಳು ಮುಸ್ಲಿಂ ಸಮುದಾಯದ ಹೆಸರನ್ನು ಹೇಳಿಕೊಂಡು ರಾಜಕೀಯ ಮಾಡುತ್ತಾರೆ, ಆದರೆ ರಾಜಕಾರಣ ಮಾಡುವುದಾದರೆ ಮುಸಲ್ಮಾನರ ಪದಗಳು ಎಲ್ಲಿಯೂ ಬಳಕೆ ಮಾಡದೆ ರಾಜಕೀಯ ಮಾಡಿ ಎಂದು ವ್ಯಂಗ್ಯವಾಡಿದರು.
ಮೊಟ್ಟ ಮೊದಲಾಗಿ ಕರ್ನಾಟಕ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಯಶಸ್ವಿಯಾಗಿ ಹದಿನಾರನೇ ಬಜೆಟ್ ಮಂಡಿಸಿರೋದ್ರಿಂದ ಅವ್ರಿಗೆ ಹೃದಯಾಂತರಾಳದಿಂದ ಅಭಿನಂದನೆಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ವಿಶೇಷವಾಗಿ ಏನಂತಂದರೆ, ಈ ಬಿ ಜೆ ಪಿ ಮತ್ತು ಈ ಆರ್ ಎಸ್ ಎಸ್ಸಿನ ಮನಸ್ಥಿತಿಗಳು, ಅವರು ಯಾವತ್ತೂ ರಾಜಕಾರಣ ಮಾಡಬೇಕಂದ್ರೆ ಅದಕ್ಕೆ ಮುಸಲ್ಮಾನರೆನ್ನುವಂಥ ಪದವನ್ನು ಬ ಬಳಸ್ತಾರೆ. ಅವ್ರಿಗೆ ಮುಸಲ್ಮಾನರಿಲ್ಲ ಅಂದರೆ ಅವ್ರ ರಾಜಕಾರಣ ಇಲ್ಲ, ಆ ರೀತಿ ಆಗಿದೆ. ಮುಸಲ್ಮಾನರು ಇವತ್ತು ನಾವು ಶೇಕಡ ಇಪ್ಪತ್ತು ಪರ್ಸೆಂಟಷ್ಟು ನಾವಿದ್ದೀವಿ ಕರ್ನಾಟಕ ರಾಜ್ಯದಲ್ಲಿ. ಆದರೆ ನಮಗೆ ಕೊಟ್ಟಿರ್ತಕ್ಕಂಥ ಬಜೆಟ್ಟು, ಅದರಲ್ಲೂ ವಿಶೇಷವಾಗಿ ಮೀಸಲಾತಿ, ಗುತ್ತಿಗೆದಾರರಲ್ಲಿ ಮೀಸಲಾತಿಯನ್ನು ರಾಜ್ಯ ಸರ್ಕಾರ ಕೊಟ್ಟಿದೆ. ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಬಜೆಟ್ ಮಂಡನೆ ಮಾಡಿದಂಥ ಸಂದರ್ಭದಲ್ಲಿ ಕೊಟ್ಟಿದ್ದಾರೆ. ಅದು ಇವ್ರಿಗೆ ಸಹಿಸ್ಕೊಳ್ಳೋ ಆಗ್ತಾ ಇಲ್ಲ. ಎಷ್ಟು ಹೊಟ್ಟೆ ಉರಿ ಇವ್ರಿಗಿದೆ, ಎಷ್ಟು ಹೊಟ್ಟೆ ಕಿ ಕಿಚ್ಚು ಇವ್ರಿಗೆ ಮುಸ್ಲಿಂ ಸಮುದಾಯದ ಮೇಲೆ ಇದೆ ಅನ್ನೋದನ್ನು ಇದರಲ್ಲೇ ನಮಗೆ ಗೊತ್ತಾಗುತ್ತೆ. ಮತ್ತು ಬಿ ಜೆ ಪಿಯ ಎಲ್ಲ ನಾಯಕರಿಗೆ ನಾನು ಹೇಳ್ತೀನಿ, ಕಾಂಗ್ರೆಸ್ ಪಕ್ಷದ ವಕ್ತಾರನಾಗಿ ಹಲಾಲ್ ಬಜೆಟ್ ಅನ್ನೋದಕ್ಕೆ ನಿಮಗೆ ಧನ್ಯವಾದಗಳು. ಯಾಕಂತಂದರೆ ಹಲಾಲ್ ಅನ್ನುವ ಪದ ನೀವು ಯಾರಿಗಾದ್ರೂ ಕೇಳಿ, ಕರ್ನಾಟಕ ರಾಜ್ಯ ಸರ್ಕಾರದ ದುಡ್ಡು ಇಲ್ಲಿನ ಜನರಿಗೆ, ಇಲ್ಲಿನ ನಾಗರಿಕರಿಗೆ, ನಮಗೆಲ್ಲನೂ ಕೂಡ ಹಲಾಲೆ, ಹರಾಮಲ್ಲ. ಹಲಾಲ್ ಪದ ಏನು ಅನ್ನೋದನ್ನು ಮೊದಲು ತಾವು ದಯವಿಟ್ಟು ಅದಕ್ಕೆ ಪರಿಶೀಲನೆ ಮಾಡಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಇನ್ನೊಂದು, ಈಗಾಗಲೇ ಕರ್ನಾಟಕ ರಾಜ್ಯ ಸರ್ಕಾರದ ಮಾಜಿ ಸಚಿವರು ಮತ್ತು ಹಾಲಿ ಶಾಸಕರಾದಂಥ ತನ್ವೀರ್ ಸೇಠ್ ಅವರು ಮಾತನಾಡ್ತಾ ಹೇಳಿದರು, ಮುಸಲ್ಮಾನ್ ಅನ್ನುವಂಥ ಪದ ಬಿಟ್ಬಿಟ್ಟು ರಾಜಕಾರಣ ಮಾಡಿ ತೋರಿಸಿ ಅಂತ. ಆ ಪದ ಬಿಟ್ಬಿಟ್ಟು ಇವ್ರು ರಾಜಕಾರಣ ಮಾಡೋಕ್ಕೆ ಸಾಧ್ಯನೇ ಇಲ್ಲ.
ಇವತ್ತು ನಮಗೆ ಇಷ್ಟು ಹೊಟ್ಟೆ ಕಿಚ್ಚು ಇವ್ರಿಗೆ ಇದೆ ಅಲ್ಲ, ಈ ಸಮುದಾಯಕ್ಕೆ ಒಂದು ನ್ಯಾಯ ಸಿಗ್ತೈತೆ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಅಂತ ಹೇಳ್ಬಿಟ್ಟು ಇವ್ರು ಇಷ್ಟು ಹೊಟ್ಟೆ ಉರಿಯಿಂದ ಹೊರಗಡೆ ಬಂದು ಪ್ರತಿಭಟನೆಗಳನ್ನ ಮಾಡ್ತಾ ಇದ್ದಾರಲ್ಲ, ಬಿ ಜೆ ಪಿಯ ನಾಯಕರೇ ಈ ದೇಶಕ್ಕಾಗಿ, ಈ ದೇಶದ ಸ್ವತಂತ್ರಕ್ಕಾಗಿ ಹಲವಾರು ತ್ಯಾಗ ಬಲಿದಾನಗಳನ್ನ ಕೊಟ್ಟಿರ್ತಕ್ಕಂಥ ಸಮುದಾಯ ಇದೇ ಮುಸ್ಲಿಂ ಸಮುದಾಯ. ಇವತ್ತು ಅದಕ್ಕೆ ಸಾಕ್ಷಿಯಾಗಿ ಇಂಡಿಯಾ ಗೇಟ್ ನಿಂತೈತೆ. ತೊಂಬತ್ತೈದು ಸಾವಿರ ಚಿಲ್ಲರೆ ಹುತಾತ್ಮರುಗಳ ಹೆಸರಲ್ಲಿ ಅರವತ್ತು ಸಾವಿರಕ್ಕೂ ಹೆಚ್ಚು ಹುತಾತ್ಮರ ಹೆಸರು ಮುಸಲ್ಮಾನ್ ಸಮುದಾಯಕ್ಕೆ ಸೇರಿದಂತಹ ಹುತಾತ್ಮರ ಹೆಸರುಗಳು ಇವತ್ತು ಇಂಡಿಯಾ ಗೇಟ್ನಲ್ಲಿದೆ. ಈ ಸಮುದಾಯವನ್ನ ನೀವು ಯಾಕೆ ಇಷ್ಟು ಈ ಸಮುದಾಯದ ಮೇಲೆ ದ್ವೇಷ ದ್ವೇಷ ಇಟ್ಕೊಂಡಿದ್ದೀರಾ ಅನ್ನೋದನ್ನ ಅರ್ಥ ಆಗ್ತಾ ಇಲ್ಲ. ಈ ದೇಶಕ್ಕಾಗಿ ಇವತ್ತು ಯಾವ ಜಾಗದಲ್ಲಿ ಮಾನ್ಯ ಪ್ರಧಾನಮಂತ್ರಿಗಳು ಯಾರೇ ಆಗಿರಲಿ, ಪ್ರಧಾನಿ ಯಾರಿರ್ತಾರೆ ಅವರು ಬಾವುಟವನ್ನು ಹಾರಿಸಿ ದೇಶದ ಜನರಿಗೆ ಗಣರಾಜ್ಯೋತ್ಸವ ಮತ್ತು ದೇಶದ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳನ್ನು ಕೊಡ್ತಾರ ಕೋರ್ತಾರಲ್ಲ, ಆ ಲಾಲ್ ಕಿಲಾ ಕಟ್ಟಿಸ್ಕೊಟ್ಟಿದಂಥವ್ರು ಯಾರು ಅನ್ನೋದನ್ನ ಒಂದ್ಸಲ ನೆನ್ಪು ಮಾಡ್ಕೊಳ್ಳಿ. ಇವತ್ತು ದೇಶ ವಿದೇಶಗಳಿಂದ ಬೇರೆ ಬೇರೆ ವಿದೇ ದೇಶಗಳಿಂದ ಜನ ಇವತ್ತು ಭಾರತಕ್ಕೆ ಬರ್ತಾರೆ, ಪ್ರವಾಸಿಗರು ಭಾರತಕ್ಕೆ ಬರ್ತಾರೆ. ಏನ್ ನೋಡಕ್ ಬರ್ತಾರೆ? ದೆಹಲಿಯಲ್ಲಿರುವಂಥ ಲಾಲ್ ಕಿಲಾ ನೋಡಕ್ ಬರ್ತಾರೆ, ಆಗ್ರಾದಲ್ಲಿರುವಂಥ ತಾಜ್ ಮಹಲ್ ನೋಡಕ್ ಬರ್ತಾರೆ, ದೆಹಲಿಯಲ್ಲಿರುವಂಥ ಕುತುಬ್ ಮಿನಾರ್ ನೋಡಕ್ ಬರ್ತಾರೆ. ಇದು ಕಟ್ಟಿಸಿಕೊಟ್ಟಿದಂತಹವ್ರು ಯಾರು? ಇದನ್ನ ನೀವು ನೆನ್ಪು ಮಾಡ್ಕೋಬೇಕಾಗುತ್ತೆ. ಈ ಸಮುದಾಯದ ಮೇಲೆ ಹೊಟ್ಟೆ ಕಿಚ್ಚು ಎಷ್ಟು ನಿಮಗಿದೆ ಅನ್ನೋದನ್ನ ಈ ಒಂದು ನಿಮ್ಮ ಕೆಲಸದಲ್ಲೇ ನಮಗ್ ಗೊತ್ತಾಗ್ತೈತೆ. ಹಲಾಲ್ ಹಲಾಲ್ ಮಾನ್ಯ ಬಿ ಜೆ ಪಿಯ ಎಲ್ಲಾ ನಾಯಕರೇ, ನೀವು ಇವತ್ ತನಕ ಏನ್ ರಾಜಕಾರಣ ಮಾಡ್ಕೊ ಬಂದಿದ್ದೀರಾ, ಇದು ಬ್ರಿಟಿಷರ ಪಾಲಿಸಿ ಮೇಲೆ ಮಾಡ್ಕೊ ಬಂದಿರತಕ್ಕಂಥದ್ದು. ಡಿವೈಡ್ ಅಂಡ್ ರೂಲ್ ಬ್ರಿಟಿಷರ ಪಾಲಿಸಿ ಇತ್ತು, ಫೂಟ್ ದಲ ಅವ್ರ ಹುಕುಮತ್ ಕರೋ. ಅದೇ ಪಾಲಿಸಿ ನೀವು ಕೂಡ ಮಾಡ್ಕೊಂಡು ಬಂದಿದ್ದೀರಾ. ಅವರು ಈ ದೇಶ ಬಿಟ್ಟೋದ್ರು. ಇನ್ ಮುಂದಿನ ದಿನಗಳಲ್ಲಿ ಕರ್ನಾಟಕವನ್ನ ಕರ್ನಾಟಕ ರಾಜ್ಯದ ಜನ ಕರ್ನಾಟಕ ಅಸೆಂಬ್ಲಿಯನ್ನ ನಿಮಗ್ ಬಿಡಿಸಿ ಮನೆಗೆ ಕಳಿಸಿದ್ದಾರೆ, ಅಧಿಕಾರ ಇಲ್ದಂತೆ ಕಳಿಸಿದ್ದಾರೆ. ಇನ್ ಮುಂದಿನ ದಿನಗಳಲ್ಲಿ ಲೋಕಸಭೆನೂ ಬಿಟ್ಟು ನೀವು ಮನೆಗಳಿಗೆ ಹೋಗುವಂತಹ ಸಂದರ್ಭ ಬಂದೇ ಬರುತ್ತೆ ಅನ್ನೋದನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ. ಮತ್ತೆ ಈ ಸಮುದಾಯ ಹಿಂದುಳಿದಂತಹ ವರ್ಗ ಇದು, ಒ ಬಿ ಸಿಯಲ್ಲಿ ಬರ್ತೀವಿ ನಾವು ಮುಸಲ್ಮಾನರು. ಮೊದಲ ಆದ್ಯತೆ ನಮಗೆ ಶಿಕ್ಷಣಕ್ಕೆ ಕೊಟ್ಟಿದ್ದಾರೆ.
ಈಗ ಇವರು ಪ್ರಧಾನಿ ಬೇಟಿ ಬಚಾವೋ ಬೇಟಿ ಪಡಾವೋ ಅಂತಾರೆ. ಇಲ್ಲಿ ಕೋಟ್ಯಾಂತರ ಸಂಖ್ಯೆಯಲ್ಲಿ, ಲಕ್ಷಾಂತರ ಸಂಖ್ಯೆಯಲ್ಲಿ ಕರ್ನಾಟಕದಲ್ಲಿ ಬೇಟಿಗಳಿಗೆ ಪಡಾವಂತಹ ಒಂದು ವ್ಯವಸ್ಥೆಯನ್ನು ಕರ್ನಾಟಕ ರಾಜ್ಯ ಸರ್ಕಾರ ಮಾಡಿಕೊಟ್ಟಿದ್ದಕ್ಕೂ ನಿಮ್ಗೆ ಹೊಟ್ಟೆ ಕಿಚ್ಚ. ಇನ್ನು ನಾವು ಮುಂದೆ ಬರಬಾರ್ದಾ? ಈ ಸಮುದಾಯ ಬೆಳಿಬಾರ್ದಾ? ನೀವೇನು ತೋರ್ಸಕ್ ಹೊರಟಿದ್ದೀರಾ ಕರ್ನಾಟಕ ರಾಜ್ಯಕ್ಕೆ? ಅಲ್ಲ ರೀ, ಯಡಿಯೂರಪ್ಪನವರು ಇದ್ದಂಥ ಸಂದರ್ಭ ಮತ್ತೆ ಬಸವರಾಜ ಬೊಮ್ಮಾಯಿಯವರು ಇದ್ದಂಥ ಸಂದರ್ಭದಲ್ಲಿ ನೀವು ಹಲಾಲು, ಹಿಜಾಬು, ಝಟ್ಕಾ ಅಂತ ತಗೊಬಂದ್ರಿ. ಎರಡ್ ಸಾವಿರದ ಇಪ್ಪತ್ತ್ಮೂರು, ಎರಡರಿಂದ ಇಪ್ಪತ್ತ್ಮೂರು ತನಕ ನಿಮ್ದು ಇದೇ ಕಾಂಟ್ರವರ್ಷಿಯಲ್ ಇತ್ತು ಕರ್ನಾಟಕದಲ್ಲಿ. ಆದ್ರೂ ಕರ್ನಾಟಕ ರಾಜ್ಯದ ಜನ, ಕರ್ನಾಟಕ ರಾಜ್ಯದ ಸ್ವಾಭಿಮಾನಿ ಮತದಾರರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಕಾಂಗ್ರೆಸ್ ಪರವಾಗಿ ಮತ ನಡೆಸಿ ಇವತ್ತು ನೂರ ಮೂವತ್ತೈದು ಸ್ಥಾನಗಳು ಕಾಂಗ್ರೆಸ್ ಗಳಿಸಿದೆ ಕರ್ನಾಟಕದಲ್ಲಿ.
ಹತ್ತೊಂಬತ್ತು.
ಏನಂತಂದ್ರೆ ಇವ್ರ ಜನ ಉತ್ತರ ಕೊಟ್ಟು ಇವ್ರಿಗೆ ಇನ್ನೂ ಅರ್ಥ ಆಗ್ತಾ ಇಲ್ಲ. ಈಗ ಕಳೆದ ಸರ್ಕಾರಗಳು ಹಲವಾರು ಮಂದಿರಗಳಿಗೆ, ಮಠಗಳಿಗೆ ಅವರು ಬಜೆಟನ್ನು ಮಂಡನೆ ಮಾಡಿದ್ದಾರೆ. ಆದರೆ ಯಾವತ್ತಾದರೂ ಯಾವುದಾದ್ರೂ ಮುಸಲ್ಮಾನ್ ಸಮುದಾಯದ ಒಬ್ಬ ವ್ಯಕ್ತಿ ಬಂದು ಅದಕ್ಕೆ ವಿರೋಧ ಮಾಡಿದ್ನ? ನಾವು ಅದಕ್ಕೆ ಸ್ವಾಗತ ಮಾಡಿದ್ದೀವಿ. ಏ ನಮ್ಮಲ್ಲಿ ಇಲ್ಲ ರೀ, ಹೊಟ್ಟೆ ಕಿಚ್ಚ ಇಲ್ಲ ನಮ್ಮಲ್ಲಿ. ಮತ್ತೆ ಈ ಈ ಮೈಸೂರಿನ ಮಾಜಿ ಎಂ ಪಿ ಪ್ರತಾಪ್ ಸಿಂಹ ಅವರು ಬಾಯಿಗೆ ಬಂದಂಗೆ ಮಾತನಾಡ್ತಾರೆ. ನಾವು ಯಾವತ್ತಾದರೂ ಕಾಂಟ್ರವರ್ಷಿಯಲ್ಸ್ ಮಾತುಗಳನ್ನು ಹೇಳಿದ್ದೀವಾ? ಯಾವತ್ತಾದರೂ ಹಿಂದೂಗಳ ವಿರುದ್ಧವಾಗಿ ಹೇಳಿದ್ದೀವಾ? ನಮ್ಮ ಜೊತೆ ನಮ್ಮ ಜೊ ಇರ್ತಕ್ಕಂಥವ್ರೇ ಹಿಂದೂಗಳು, ಅವ್ರ ಜೊತೆ ನಾವು ಸೌಹಾರ್ದತೆಯಿಂದ ನಾವು ಬದುಕೊಂಡು ಹೋಗ್ತಾ ಇದ್ದೀವಿ. ಈ ದೇಶದ ಸಂಸ್ಕೃತಿ ದಯವಿಟ್ಟು ತಾವು ಹಾಳು ಮಾಡಬೇಡಿ ಅಂತ ಕೈ ಮುಗಿದು ಬಿ ಜೆ ಪಿ ನಾಯಕರಲ್ಲಿ ನಾನು ವಿನಂತಿಯನ್ನು ಮಾಡ್ಕೋತೀನಿ. ಮತ್ತು ಈ ಬಜೆಟ್ಗಳು ಕೊಟ್ಟಿರ್ತಕ್ಕಂಥದ್ದು ಏನು ಅನ್ನೋದನ್ನು ನಾನು ಈ ಸಂದರ್ಭದಲ್ಲಿ ನಿಮ್ಗೆ ಹೇಳ್ತೀನಿ ಒಂದು ನಿಮಿಷ. ಸಾವಿರ ಕೋಟಿ ಕ್ರಿಯಾ ಯೋಜನೆ ಅಡಿಯಲ್ಲಿ ಮುಸ್ಲಿಂ ಕಾಲೋನಿ ಅಭಿವೃದ್ಧಿ, ಮಸೀದಿ ಮೌಲಾನಾಗಳು ಗೌರವಧನ ಆರು ಸಾವಿರ ರೂಪಾಯಿ, ಮೌಜನ್ಗಳ ಗೌರವಧನ ಐದು ಸಾವಿರಕ್ಕೆ ಏರಿಕೆ, ಇನ್ನೂರ ಐವತ್ತು ಮೌಲಾನಾ ಆಜಾದ್ ಶಾಲೆಗಳಿಗೆ ಅಭಿವೃದ್ಧಿ. ಇಲ್ಲಿ ಸಾವಿರ ಕೋಟಿ ಯಾವ್ದಕ್ಕೆ ಕೊಟ್ಟಿದ್ದಾರೆ? ಮುಸ್ಲಿಂ ಕಾಲೋನಿಗಳ ಅಭಿವೃದ್ಧಿ. ಇನ್ನೊಂದು ಬಂದು ಮುಸ್ ಮಸೀದಿ ಮೌಲಾನಾಗಳ ಗೌರವಧನ ಆರು ಸಾವಿರ, ಮೌಜನ್ಗಳ ಗೌರವಧನ ಐದು ಸಾವಿರಕ್ಕೆ ಏರಿಕೆ, ಇನ್ನೂರೈವತ್ತು ಮೌಲಾನಾ ಆಜಾದ್ ಶಾಲೆಗಳ ಅಭಿವೃದ್ಧಿ. ಹಜ್ ಭವನದಲ್ಲಿ ಪ್ರದೇಶಕ್ಕೆ ಮುಕ್ತಿ ವಿವಾಹ ಪ್ರಾರಂಭ, ಅಲ್ಪಸಂಖ್ಯಾತರ ಸರಳ ವಿವಾಹ ಪ್ರೋತ್ಸಾಹ, ಮದುವೆ ಆಗುವ ಜೋಡಿಗೆ ಐವತ್ತು ಸಾವಿರ ರೂಪಾಯಿ. ಹದಿನೇಳನೇ ಎಜುಕೇಶನ್ಗಾಗಿ ಶಿಕ್ಷಣಕ್ಕೆ ಮೊದಲ ಆದ್ಯತೆ ನೀಡಿದ್ದಾರೆ.
ಇದರಲ್ಲೂ ಉರ್ದು ಮಾಧ್ಯಮ ಶಾಲೆಗಳಿಗೆ ಮೌಲಾನಾ ಆಜಾದ್ ಪಬ್ಲಿಕ್ ಶಾಲೆಯಾಗಿ ಉನ್ನತೀಕರಣ. ಇದಕ್ಕೂ ನಿಮ್ಗೆ ಹೊಟ್ಟೆ ಕಿಚ್ಚಲ್ರಿ. ಮುಖ್ಯವಾಗಿ ಈ ಕರ್ನಾಟಕ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಾದಂತಹ ದೇವರಾಜ್ ಅರಸ್ ಅವರ ನಂತರ ಯಾವುದೇ ಕಪ್ಪಚುಕ್ಕಿ ಇಲ್ಲದೆ ಐದು ವರ್ಷ ಸರ್ಕಾರ ನಡೆಸಿದಂತಹ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಮುಸ್ಲಿಂ ಸಮುದಾಯದ ಪರವಾಗಿ ಅವ್ರಿಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೀನಿ. ತೃಪ್ತಿಕರ ಬಜೆಟ್ ಆಗಿದೆ. ಮತ್ತು ನಮ್ಮ ನಾಯಕರು, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಕಾರ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ಸರ್ಕಾರದ ಮಾಜಿ ಮಂತ್ರಿಗಳು, ಹಾಲಿ ಶಾಸಕರಾದಂಥ ಶ್ರೀ ತನ್ವೀರ್ ಸೇಠ್ ಅವರು ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಟಿಪ್ಪು ಸುಲ್ತಾನ್.